ಸರ್ಕಾರವು ಅಧಿಕಾರಕ್ಕೂ ಬರೋಕ್ಕೂ ಮುಂಚೆ ತಾವು 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರ್ತೇನೆ ಅಂತ ಹೇಳಿದ್ರು. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ. ಈ ಒಂದು ಯೋಜನೆಗಳನ್ನ ತುಂಬಾ ಜನ ಇಲ್ಲಿ ಬೇಡ ಅಂತಿದ್ದಾರೆ. ಹೌದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಯೋಜನೆಗಳನ್ನ ತುಂಬಾ ಜನ ಇಲ್ಲಿ ಬೇಡ ಅಂತಿದ್ದಾರೆ. ಅಂಡ್ ತುಂಬಾ ಜನ ಕೇಳ್ಬೋದು, ಸೊ ಎಲ್ಲಿಯೂ ಕೂಡ ಇದ್ರ ಬಗ್ಗೆ ಟೆಲಿಕಾಸ್ಟ್ ಆಗೇ ಇಲ್ಲ, ಹಾಗೆ ಹೀಗೆ ಎಲ್ಲ ಅಂದ್ಕೊಂಡು. ಸೊ ಇದ್ರ ಬಗ್ಗೆ ತುಂಬಾನೇ ಟೆಲಿಕಾಸ್ಟ್ ನಮ್ಮ ಒಂದು ಲೋಕಲ್ ಚಾನಲ್ಗಳಲ್ಲಿ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಇಲ್ಲಿ ಕೂಡ ಸ್ಕಿಪ್ ಮಾಡದಂತೆ ನೀವು ಪೂರ್ತಿಯಾಗಿ ನೋಡಿ, ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. Congress ಸರ್ಕಾರ ಅಧಿಕಾರಕ್ಕೂ ಬರೋಕ್ಕೂ ಮುಂಚೆ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರ್ತೇನೆ ಅಂತ ಹೇಳಿದ್ರು. ಸೊ ಅದರಂತೆ ಎಲ್ಲ ಯೋಜನೆಗಳನ್ನ ಇವರು ಜಾರಿಗೆ ತಂದಿದ್ದಾರೆ. ಸೊ ಗ್ಯಾರಂಟಿ ಯೋಜನೆಗಳಲ್ಲಿ ಮೇನ್ ಆಗಿ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ. ಸೊ ಪ್ರತಿ ಮನೆಯ ಮಹಿಳೆಗೂ ಕೂಡ ಇಲ್ಲಿ 2000 ಪ್ರತಿ ತಿಂಗಳು ಹಾಗೆ ಸಿಗ್ತಾ ಹೋಗುತ್ತೆ. ಸೊ ಆದರೆ ಈ ಒಂದು ಭಾಗದಲ್ಲಿ ಇದೀಗ ತುಂಬಾ ಜನ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬೇಡ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಸೊ ಅದರಿಂದ ತುಂಬಾ ಜನ ಈ ಒಂದು ವಿಡಿಯೋನ ಫೇಕ್ ಅಂತಾನೂ ಕೂಡ ಹೇಳ್ಬೋದು. ಸೊ ಬಟ್ ಇದು ಯಾವುದೇ ರೀತಿಯ ಫೇಕ್ ಅಲ್ಲ, ಇದು ರಿಯಲ್ ಆಗಿರುವಂತಹ ಒಂದು ನ್ಯೂಸ್. ಈ ಒಂದು ಇಶ್ಯೂ ಆಗಿರೋದು ಬಂದ್ಬಿಟ್ಟು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕು. ಸೊ ಇವಾಗ ಇಲ್ಲಿ ಏನ್ ಆಯ್ತು ಅಂತ ಹೇಳ್ತೀನಿ ಕೇಳಿ. ಗೃಹಲಕ್ಷ್ಮಿ ಯೋಜನೆಯು ಯಾರ್ಯಾರಿಗೆ ಸಿಗ್ತಾ ಇದೆ ಅಂತ ಸರ್ವೆ ಮಾಡ್ಲಿಕ್ಕೆ ಇಲ್ಲಿ ಸರ್ಕಾರ ಹೇಳುತ್ತೆ. ಸೊ ಇದರಿಂದ ಇಲ್ಲಿ ಅಂಗನವಾಡಿ ಟೀಚರ್ ಹಾಗೂ ಕಾರ್ಯಕರ್ತೆಯರು ಈ ಒಂದು ಸರ್ವೆಯನ್ನ ಮಾಡ್ಲಿಕ್ಕೆ ಹೋಗ್ತಾರೆ. ಬಟ್ ಅವರು ಸರ್ವೆ ಮಾಡುತ್ತಿರುವಂತಹ ಒಂದು ಟೈಮ್ನಲ್ಲಿ ಈ ಒಂದು ಭಾಗದಲ್ಲಿ ತುಂಬಾ ಜನ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ತುಂಬಾ ಜನದು ಈ ಒಂದು ಅಮೌಂಟ್ ಇನ್ನೂ ಕೂಡ ಬಂದಿಲ್ಲ. ಅಂಡ್ ಕೆಲವೊಂದು ತಿಂಗಳಿನ ಅಮೌಂಟ್ ಕೂಡ ಇಲ್ಲಿ ಬರ್ತಾ ಇದೆ, ಅಂಡ್ ಕೆಲವೊಂದು ತಿಂಗಳಿನ ಅಮೌಂಟ್ ಇಲ್ಲಿ ಬರ್ತಾ ಇಲ್ಲ. ಸೊ ಈ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನ ಹೋಗಲಾಡಿಸಲು ಇದೀಗ ಈ ಒಂದು ಸರ್ವೆಯನ್ನ ಮಾಡ್ಲಿಕ್ಕೆ ಸರ್ಕಾರ ಹೇಳಿತ್ತು. ಸೊ ಇವಾಗ ಬಂದ್ಬಿಟ್ಟು ಕೆಲವೊಂದು ಅಪ್ಡೇಟ್ ಅಂಡ್ ಅನಾಲಿಟಿಕ್ಸ್ ನ ಪ್ರಕಾರ ಇಲ್ಲಿ 990 ಮಹಿಳೆಯರು ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬೇಡ ಅಂತ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಸರ್ಕಾರವು ಅಧಿಕಾರಕ್ಕೆ ಬಂದ ನಂತರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಇಲ್ಲಿ ಅವಕಾಶವನ್ನು ನೀಡಲಾಗುತ್ತೆ. ಸೊ ಮೊದಲನೇದಾಗಿ ಇಲ್ಲಿ 3 ಲಕ್ಷಕ್ಕೂ ಅಧಿಕ ಮಹಿಳೆಯರು ಬರೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾರೆ. ಅದರಲ್ಲಿ ಆಗಸ್ಟ್ ತಿಂಗಳಿನಲ್ಲಿ 2,82,827 ಮಹಿಳೆಯರಿಗೆ ಮಾತ್ರ ಈ ಒಂದು ಹಣ ಅವರ ಒಂದು ಖಾತೆಗೆ ತಲುಪುತ್ತೆ. ಸೊ ಇನ್ನು ಬಾಕಿ ಉಳಿದಂತಹ ಮಹಿಳೆಯರ ಒಂದು ಅಪ್ಲಿಕೇಶನ್ ಅಲ್ಲಿ ಕೆಲವೊಂದು KYC problem ಇರುತ್ತೆ. ಇನ್ನು ಅದಾದ ನಂತರ ಸೆಪ್ಟೆಂಬರ್ ತಿಂಗಳಿನಲ್ಲಿ 2,95,937ಕ್ಕೂ ಅಧಿಕ ಮಹಿಳೆಯರಿಗೆ ಈ ಒಂದು ಹಣ ಅವರ ಒಂದು ಖಾತೆಗೆ ತಲುಪುತ್ತೆ. ಇನ್ನು ಅದೇ ರೀತಿ ಅಕ್ಟೋಬರ್ ತಿಂಗಳಿನಲ್ಲಿ 2,98,654 ಮಹಿಳೆಯರ ಖಾತೆಗೆ ಈ ಒಂದು ಹಣ ತಲುಪುತ್ತೆ. ಇನ್ನು ನವೆಂಬರ್ ತಿಂಗಳಿನಲ್ಲಿ 2,99,209 ಹಾಗೂ ಡಿಸೆಂಬರ್ ತಿಂಗಳಿನಲ್ಲಿ 2,99,772 ಮಹಿಳೆಯರಿಗೆ ಈ ಒಂದು 2000 ಹಣ ಅವರ ಒಂದು ಖಾತೆಗೆ ತಲುಪುತ್ತೆ. ಇನ್ನು ಅದಾದ ನಂತರ ಇಲ್ಲಿಯವರೆಗೆ 3,13,198 ಮಹಿಳೆಯರಿಗೆ ಈ ಒಂದು ಯೋಜನೆಯ ಹಣ ಅವರ ಒಂದು ಖಾತೆಗೆ ತಲುಪಿದೆ. ಅಂಡ್ ಎಷ್ಟೋ ಜನ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿಲ್ಲ ಅಂಡ್ ಈ ಒಂದು ಯೋಜನೆಯ ಪ್ರಯೋಜನವನ್ನು ಕೂಡ ಇಲ್ಲಿ ಪಡ್ಕೊಳ್ತಾ ಇಲ್ಲ. ಸೊ ಈ ಒಂದು ಡಾಟಾವನ್ನ ಕಲೆಕ್ಟ್ ಮಾಡ್ಲಿಕ್ಕಂತ ಇದೀಗ ಅಂಗನವಾಡಿ ಟೀಚರ್ ಅಂಡ್ ಕಾರ್ಯಕರ್ತರಿಗೆ ಈ ಒಂದು ಕೆಲಸವನ್ನ ಇಲ್ಲಿ ಕೊಡ್ತಾರೆ. ಸೊ ಅವರು ಕೂಡ ಈ ಒಂದು ಡಾಟಾವನ್ನ ಇಲ್ಲಿ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಇಲ್ಲಿ ಒಂದಿಷ್ಟು ಮಹಿಳೆಯರು ಅಂತಂದ್ರೆ 992 ಮಹಿಳೆಯರು ಈ ಒಂದು ಯೋಜನೆ ಬೇಡ ಅಂತ ತುಂಬಾ ಜನ ಇಲ್ಲಿ ಹೇಳಿದ್ದಾರೆ. ಹೌದು, ಗೃಹಲಕ್ಷ್ಮಿ ಯೋಜನೆ 2000 ಹಣ ಇದೀಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 992 ಮಹಿಳೆಯರು ಇದೀಗ ಈ ಒಂದು ಯೋಜನೆ ತಮಗೆ ಬೇಡ ಅಂತ ಅವರು ಹೇಳಿದ್ದಾರೆ. ಈ ಒಂದು ಡಾಟಾವನ್ನು ಇದೀಗ ಕಲೆಕ್ಟ್ ಮಾಡಿಬಿಟ್ಟು ಉತ್ತರ ಕನ್ನಡ ಜಿಲ್ಲೆಯ ಆಹಾರ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಹುಲಿಗೆಮ್ಮರವರು ಈ ಒಂದು ವಿಷಯವನ್ನ ಹೇಳಿದ್ದಾರೆ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆ 2000 ಹಣ ಬೇಡ ಅನ್ಲಿಕ್ಕೆ ತುಂಬಾನೇ ರೀಸನ್ಗಳು ಇದೆ. ಸೊ ಏನೇನು ಅಂತ ಇದೀಗ ಹೇಳ್ತೀನಿ ಕೇಳಿ. ಸೊ ಮೊದಲೇದಾಗಿ ಅವರ ಒಂದು KYCಗಳು ಸರಿ ಇರಲ್ಲ. ಸೊ KYCಗಳನ್ನು ಸರಿ ಮಾಡ್ಕೊಳ್ಲಿಕ್ಕೂ ಕೂಡ ಅಲಿತಾ ಇರ್ತಾರೆ. ಆ್ಯಂಡ್ ಇದನ್ನು ಕೂಡ ಅವರು ಸಬ್ಮಿಟ್ ಮಾಡ್ತಾ ಇರ್ತಾರೆ. ಸೊ ಎಷ್ಟೋ ಸಲ ಸಬ್ಮಿಟ್ ಮಾಡಿದ್ರು ಕೂಡ ಅದು ಫೇಲ್ಡೆಡ್ ಅಂತ ಬರ್ತಾ ಇರುತ್ತೆ. ಸೊ ಇದರಿಂದ ಕೆಲವೊಬ್ರು ಈ ಒಂದು ಹಣವನ್ನು ಬೇಡ ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನು ಎರಡನೇದಾಗಿ ರೇಷನ್ ಕಾರ್ಡ್ನ ಅಪ್ಡೇಟ್ನಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ಗಳು. ಹೌದು, ರೇಷನ್ ಕಾರ್ಡ್ನಲ್ಲಿ ಅವ್ರದ್ದು ಯಜಮಾನ ಅಂತ ಇರುತ್ತೆ. ಸೊ ಯಜಮಾನಿ ಅಂತ ಇರಲ್ಲ. ಸೊ ಈ ಒಂದು ಎರರ್ನ ಪ್ರಾಬ್ಲಮ್ನಿಂದಾಗಿ ಸೊ ಈ ಒಂದು ಗೃಹಲಕ್ಷ್ಮಿ ಹಣ ಅವರ ಒಂದು ಖಾತೆಗೆ ಇಲ್ಲಿ ತಲುಪ್ತಾ ಇಲ್ಲ. ಆ್ಯಂಡ್ ಇನ್ನು ಮೂರನೇ ರೀಸನ್ ಬಂದ್ಬಿಟ್ಟು ಬ್ಯಾಂಕ್ ಸೀಡಿಂಗು. ಸೊ ಬ್ಯಾಂಕ್ ಸೀಡಿಂಗ್ನಲ್ಲಿ ಕೆಲವೊಂದು ಪ್ರಾಬ್ಲಮ್ ಇರುತ್ತೆ. ಸೊ ಅವರ ಒಂದು ಖಾತೆ ಇಲ್ಲಿ ಇನ್ಆಕ್ಟಿವ್ ಆಗಿರುತ್ತೆ. ಸೊ ಅದನ್ನು ಕರೆಕ್ಟಾಗಿ ಅವರು ಮಾಡ್ಕೊಂಡಿರಲ್ಲ. ಸೊ ಇದರಿಂದಾಗಿ ಕೂಡ ಈ ಒಂದು ಹಣ ಅವರ ಒಂದು ಖಾತೆಗೆ ತಲುಪಿರಲ್ಲ. ಆ್ಯಂಡ್ ಇನ್ನು ನಾಲ್ಕನೇ ರೀಸನ್ ಬಂದ್ಬಿಟ್ಟು ಪಾರ್ಟಿ ಅಪೋಸಿಷನ್. ಹೌದು, ಬೇಕಂತಲೇ ಅವರು ಇದಕ್ಕೆ ಅಪ್ಲೈಯನ್ನು ಮಾಡಿಲ್ಲ ಆ್ಯಂಡ್ ಇದನ್ನು ಅವರು ಬೇಡ ಅಂತಲೇ ಹೇಳ್ತಾ ಇದ್ದಾರೆ. ಆ್ಯಂಡ್ ಇನ್ನು ಐದನೇದಾಗಿ ಬಂದ್ಬಿಟ್ಟು KYC ಎಲ್ಲ ಅವ್ರದ್ದು ಸರಿ ಇರಲ್ಲ. ಸೊ KYC ಎಲ್ಲ ಸರಿ ಇಟ್ಕೊಂಡು ಅಪ್ಲೈಯನ್ನು ಮಾಡ್ತಾ ಇರ್ತಾರೆ. ಸೊ ಅದು ಬಂದ್ಬಿಟ್ಟು ಫೇಲ್ಡೆಡ್ ಅಂತ ತೋರಿಸ್ತಾ ಇರುತ್ತೆ. ಸೊ ಎಷ್ಟೇ ಸಲ ಅವರು ಅಪ್ಲೈಯನ್ನು ಮಾಡಿದ್ರು ಕೂಡ ಅದು ಫೇಲ್ಡೆಡ್ ಅಂತ ತೋರಿಸ್ತಾ ಇರುತ್ತೆ. ಸೊ ಈ ಒಂದು ರೀಸನ್ ಇಂದಲೂ ಕೂಡ ಈ ಒಂದು ಹಣ ಅವರು ಬೇಡ ಅಂತಾನೆ ಕೂಡ ಹೇಳ್ತಾ ಇದ್ದಾರೆ. ಅಂಡ್ ತುಂಬಾ ಜನ ಇಲ್ಲಿ ಫಾಲ್ಸ್ ಅಂತ ಹೇಳ್ತಾ ಇರ್ತೀರಾ. ಸೊ ನಿಮಗೆ ಡಿಸ್ಕ್ರಿಪ್ಷನ್ಲಿ ಒಂದು ಆರ್ಟಿಕಲ್ನ Link ಅನ್ನು ಕೊಟ್ಟಿದ್ದೀನಿ. ಸೊ ಆ ಒಂದು ಆರ್ಟಿಕಲ್ನ ಓದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಅಂಡ್ ಇನ್ನೂ ಪ್ರೂಫ್ ನಿಮಗೆ ಬೇಕು ಅಂತಂದ್ರೆ ಆಹಾರ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಸೊ ಆ ಒಂದು ಪ್ರೂಫ್ ಅನ್ನ ನೀವು ಪಡೆದುಕೊಳ್ಬಹುದು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ನೀವು ಲೈಕ್ ಮಾಡಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇನ್ನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.